ಒಮ್ಮೆ ಎಲ್ಲವನ್ನು ಕೂಡ ರಿವೈಸ್ ಮಾಡ್ಕೊಳ್ಳಿ. ನಂತರ ನಾವೀಗ ಓದ್ತಾ ಇರೋ ಬರೀತಾ ಇರುವಂತಹದ್ದು ಔತ್ವ, ಅಂ ಮತ್ತು ಅಹ ಶಬ್ದಗಳು. ಮೊದಲಿಗೆ ಔತ್ವ. ಗ ಔತ್ವ ಗೌ ರಿ ಗೌರಿ. ಎರಡನೇದು ಅ ಒನ್ ಸೊನ್ನೆ ಅಂ ಗಿ ಅಂಗಿ. ಅ ಎರಡು ಸೊನ್ನೆ ಅಹ ಅಂತಃಪುರ ಅಂತಃಪುರ. ನೋಡಿ, ಔತ್ವ ಅಂ ಅಹ ಶಬ್ದಗಳು ಮುಂದುವರಿತಾ ಗ ಔತ್ವ ಗೌರವ ಗೌರವ. ಆ ಒನ್ ಸೊನ್ನೆ ಅಂ ಪದಗಳು ಕಂ ದ ಕಂದ. ನಂತರ ಅಹ ನಮಃ ನಮಃ. ನೆಕ್ಸ್ಟ್ ನೋಡಿ, ಗೌರವ ಕಂದ ನಮಃ. ನೆಕ್ಸ್ಟು ಔತ್ವ ಪದ ನ ಐತ್ವ ನೈ ಜ ನೈಜ. ಅಂ ಪದ ಆ ಒಂದ್ ಸೊನ್ನೆ ಅಂ ಗ ಳ ಅಂಗಳ. ಅಹ ಶಬ್ದಗಳು. ಅಹ ಶಬ್ದ ಪ್ರ ಥ ಹ ಪ್ರಥಃ. ನೆಕ್ಸ್ಟು ಔತ್ವ ಪದ ನ ಐತ್ವ ನ ಔತ್ವ ಕರ ನೌಕರ. ಮ ಒಂದ್ ಸೊನ್ನೆ ಮಂಗ ಮಂಗ. ಅಹ ಪದ. ಈಗ ಅಮ್ ಆಯಿತು. ಅಹ ಪು ನ ಹ ಪುನಃ. ನೌಕರ ಔತ್ವ ಮಂಗ ಅಂ ಪುನಃ ಅಹ. ಸ ಔತ್ವ ಸೌರ ಸೌರ. ಗ ಒಂದ್ ಸೊನ್ನೆ ಗಂ ದ ಗಂಧ ಅಂಪದ. ಈಗ ಅಹ ಪದ ದು ಕ ದುಃಖ. ದು ಎರಡು ಸೊನ್ನೆ ದುಹ ದುಃಖ. ನಂತರ ಮ ಔತ್ವ ಮೌ ನ ಮೌನ. ಅಂಪದ ಪ ಒಂದ್ ಸೊನ್ನೆ ಪಂಕ ಪ ಒಂದ್ ಸೊನ್ನೆ ಪಂಜರ ಪಂಜರ. ಈಗ ಅಹ ಪದ ಪ್ರಥಮಃ ಪ್ರಥಮಃ. ನೆಕ್ಸ್ಟು ಔತ್ವ ಪದ. ಔತ್ವ ಗ ಔತ್ವ ಗೌ ಡ ಗೌಡ.
ಅಂಪದ. ಸ ಒಂದ್ ಸೊನ್ನೆ ಸಂ ಗ ಸಂಗ. ಈಗ ಅಹ ದ್ವಿತೀಯ ದ್ವಿತೀಯ ದ್ವಿತೀಯ. ನೆಕ್ಸ್ಟ್ ನೋಡಿ, ಗೌತಮಿ ಗ ಔತ್ವ ಗೌತಮಿ ಗೌತಮಿ. ಶ ಒಂದ್ ಸೊನ್ನೆ ಶಂಕ ಶಂಕ. ತೃತೀಯ ತೃತೀಯ ಅಹ ಪದ. ನೆಕ್ಸ್ಟು ತ ಔತ್ವ ತೌರು ತೌರು ಅಂಪದ. ಚ ಒಂದ್ ಸೊನ್ನೆ ಚಂ ದ ಚಂದ ಅಹ ಪದ. ಅಂತಃ ಕಲಹ ಅಂತಃಕಲಹ. ನೆಕ್ಸ್ಟ್ ನೋಡಿ, ಕ ಔತ್ವ ಕೌಶಿಕ ಕೌಶಿಕ ಕೌಶಿಕ. ಸ ಔತ್ವ ಸೌರ್ಯ ಸೌರ್ಯ. ಪ ಔತ್ವ ಪೌರ ಪೌರ. ಹ ಔತ್ವ ಹೌದು ಹೌದು. ಈಗ ಅಮ್ಮಕ್ಷರ ಪದಗಳು. ಚ ಒಂದ್ ಸೊನ್ನೆ ಚಂದ್ರ ಚಂದ್ರ. ನೆಕ್ಸ್ಟು ಅಂ ಅಕ್ಷರ ಪದ. ಅಂದರ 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 ಅಂದರ. ಪ ಒಂದ್ ಸೊನ್ನೆ ಪಂಕ ಪಂಕ. ಸ ಒಂದ್ ಸೊನ್ನೆ ಸಂ ಗ ಸಂಗ. ಇದಾಗಿದೆ ಔ ತ್ವ ಅಂ ಅಹ ಶಬ್ದಗಳು. ಒಂದ್ಸಲ ಎಲ್ಲವನ್ನು ಕೂಡ ರಿವೈಸ್ ಮಾಡಿಕೊಂಡು ಓದ್ಕೊಂಡು ಬನ್ನಿ. ಪಂಜರ ಪ್ರಥಮಃ, ಗೌಡ ಸಂಘ ದ್ವಿತೀಯ, ಗೌತಮಿ ಶಂಖ ತೃತೀಯ, ತೌರು ಚಂದ ಅಂತಃಕಲಹ. ಹೀಗೆ ನಾವು ಪ ಔತ್ವ ಮತ್ತು ಅಂ ಅಹ ಪದಗಳನ್ನು ಬರೀಬೋದು.